ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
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 ಸರ್, ನಾವು TATA Ace ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹೌದು.
ಮಾಡಲ್ ಎಷ್ಟು?
2014.
ಓನರ್ ಎಷ್ಟಾಗಿದ್ರಣ?
ನಾನು ಮೂರನೇ ಓನರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
FC ಒಂದು 2 ತಿಂಗಳಾಗಿದೆ, ಆಗೋಗಿದೆ.
ಹಾಂ, ಲೋಡೆಲ್ಲ ಕ್ಲಿಯರ್ ಆಗಿದೆಯಾ?
ಲೋನ್ ಇದೆ. ಮೊನ್ನೆ ಇನ್ನ 3 ತಿಂಗಳಾಯ್ತು ಅಷ್ಟೇ ತಗೊಂಡು ಲೋನ್ ಕೂಡ.
ಹೌದಾ?
ದೊಡ್ಡ ಗಾಡಿ ಬೇಕು ಅದಕ್ಕಿಂತ.
ಹ್ಞೂ, ಇದು EMI ಎಷ್ಟು ಬರ್ತದೆ ತಿಂಗಳಿಗೆ?
7,782.
7,700?
82.
82.
ಹಾಂ.
ಟೈರ್ಗಳನ್ನು?
ಟೈರು ಮಾಮೂಲಿ ಇದೆ.
ಮಾಮೂಲಿ ಇದಾವೆ.
ಹಾಂ.
ಓಕೆ, ಲೋನ್ ಕಂಟಿನ್ಯೂ ಕೊಡ್ತೀರಾ, ಕ್ಲಿಯರ್ ಮಾಡ್ಕೊಡ್ತೀರಾ ಅದು?
ಕ್ಲಿಯರ್ ಮಾಡ್ಕೊಡ್ತೀನಿ.
ಕ್ಲಿಯರ್ ಮಾಡ್ಕೊಡ್ತೀರಾ? ಗಾಡಿ ರೀಡಿಂಗ್ ಆಗಿರೋದು ಎಷ್ಟು?
ಹಾಂ.
ರೀಡಿಂಗ್ ಗಾಡಿ ಓಡಿರೋದು?
ಗಾಡಿ 1,02,000 ಚಿಲ್ಲರೆ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಇಂಜಿನ್ ಎಲ್ಲ ಸೂಪರ್, ಎಲ್ಲ ನಂಬರ್ 1 ಗಾಡಿ ಇಂಜಿನ್ ಎಲ್ಲ.
ಓಕೆ, ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
ಚಿಕ್ಕಬಳ್ಳಾಪುರ ಡಿಸ್ಟಿಕ್ಕು, ಬಾಗೇಪಲ್ಲಿ ತಾಲೂಕು.
ಚಿಕ್ಕಬಳ್ಳಾಪುರ ಡಿಸ್ಟಿಕ್ಕು?
ಬಾಗೇಪಲ್ಲಿ ತಾಲೂಕು.
ಬಾಗೇಪಲ್ಲಿನಾ?
ಹ್ಞೂ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟ್ ನೀವು?
2,80,000.
2.80 ಹೇಳ್ತಿದ್ದೀರಾ?
ಹ್ಞೂ.
2.80. ಮಾಡಲ್ ಎಷ್ಟು ಗಾಡಿ?
14.
14. ಓನರ್ ಎಷ್ಟಾದರೆ?
3.
ಮೂರು ಓನರ್ ಆಗಿದ್ದಾರೆ.
ನಮ್ಮ ಮಾವಾದೇ ತಗೊಂಡಿರೋದು.
ಹಾಂ ಹಾಂ
ಅವ್ರಿಂದ ನಾನು ಮತ್ತೆ ಮಾಡ್ತೀನಿ.
ಇನ್ಶೂರೆನ್ಸ್ ಎಲ್ಲ ರನ್ನಿಂಗ್ ಐತೆ, FC lapse ಇದೆಯಲ್ಲ?
FC ಒಂದು ಅದೇ 3 ತಿಂಗಳ, 3 ತಿಂಗಳು ಫೆಬ್ರವರಿಯಲ್ಲಿ ಆಗೋಗಿದೆ.
2.80 ಹೇಳ್ತಿದ್ದೀರಾ?
ಹ್ಞೂ.
ಫೈನಲ್ ಎಷ್ಟು ಕೊಡ್ತೀರಾ ನೀವು?
ಬಂದರೆ ಹೆಚ್ಚು ಕಮ್ಮಿ ಆಗುತ್ತೆ.
ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹ್ಞೂ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹ್ಞೂ, ಓಕೆ.
Thank you.